ಹಾಯ್ ಎಲ್ಲರಿಗೂ Tech Information In Kannada YouTube ಚಾನಲಿಂದ ಸ್ವಾಗತ. ನೀವಿನ್ನೂ ನಮ್ಮ ವಿಡಿಯೋಸ್ ನೋಡ್ತಿದ್ದು Tech Information In Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿ ಬರುವಂಥ ಬೆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಹೀಗೆ ಮಾಡಿದಲ್ಲಿ ನಾವು ಹಾಕುವಂತಹ ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತದೆ. ಇವತ್ತಿನ ವಿಡಿಯೋ ಏನಂದರೆ, ನಿಮಗೆ ಅನ್ನಭಾಗ್ಯ ಬರ್ತಿದ್ದು ಅದನ್ನ ಅನ್ನಭಾಗ್ಯ ಬಂದಿದೆಯಾ ಇಲ್ವಾ ಅಂತ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋಣ ಅಂತ ನೋಡೋಣ. ಅನ್ನಭಾಗ್ಯದಲ್ಲಿ ಐನೂರ ಹತ್ತು ರೂಪಾಯಿ ನಿಮಗೆ ನೇರವಾಗಿ ಯಾರ ಖಾತೆಗೆ ಬರ್ತಿದೆ, ಯಾರ ಹೆಸರಿಗೆ ಬರ್ತಿದೆ ಅಂತ, ಯಾವ ಮಂತ್ ಯಾವ ಮಂತ್ ಬಂದಿದೆ, ಯಾವ ಮಂತ್ ಬಂದಿಲ್ಲ ಅಂತ ಚೆಕ್ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ನೋಡೋಣ. ಮೊದಲಿಗೆ ನಿಮ್ಮ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ನಿಮ್ಮ ಮೊಬೈಲ್ ಅದ ಮೊಬೈಲ್ನಲ್ಲಿ ಏನಾದರೂ ಸರ್ಚ್ ಮಾಡ್ತಿದ್ರೆ ಡೆಸ್ಕ್ಟಾಪ್ ಸೈಟ್ನ ಆನ್ ಮಾಡ್ಕೊಳ್ಳಿ. ಸರ್ಚ್ ಬಾರ್ನಲ್ಲಿ ಆಹಾರ dot K A R dot nic in ಅಂತಿದೆಯಲ್ಲ, ಆ ವೆಬ್ಸೈಟ್ನ ಓಪನ್ ಮಾಡ್ಕೊಳ್ಳಿ. ಈ ವೆಬ್ಸೈಟ್ನ ಓಪನ್ ಮಾಡ್ಕೊಳ್ಳಿದ ತಕ್ಷಣ ಇಲ್ಲಿ ಈ ಸೇವೆಗಳು ಅಂತ ಬರ್ತಿದೆ. ಇನ್ ಕೇಸ್ ಆಫ್ ನೀವು ಇಂಗ್ಲೀಷಲ್ಲಿ ನೋಡ್ತಿದ್ರೆ ಈ ಸರ್ವಿಸಸ್ ಅಂತ ಬರುತ್ತೆ. ಇಲ್ಲಿ ಈ ಸೇವೆಗಳ ಮೇಲೆ ಕ್ಲಿಕ್ ಮಾಡಿ. ಈ ಸೇವೆಗಳ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಓಪನ್ ಆಗುತ್ತೆ. ಇದರಲ್ಲಿ ಈ ಸ್ಥಿತಿ ಈ ಸ್ಥಿತಿ ಮೇಲೆ ಕ್ಲಿಕ್ ಮಾಡಿ. ಹೊಸ ಹಾಲಿ ಪಡಿತರ ಚೀಟಿ ಸ್ಥಿತಿ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇದರಲ್ಲಿ ನಿಮ್ಮ ಸ್ಟೇಟು, ನಿಮ್ಮ ಯಾವುದು ಡಿಸ್ಟಿಕ್ ಬರುತ್ತೋ ಆ ಡಿಸ್ಟಿಕ್ ಮೇಲೆ ನೋಡ್ಕೊಳ್ಳಿ. Bengaluru rural, urban, city, district ಆದ್ರೆ ಈ ಕ್ಲಿಕ್ ಮಾಡಿ. ಇಲ್ಲಿ ತೋರ್ತಿರೋ ಡಿಸ್ಟಿಕ್ಸ್ ಆಗಿದ್ರೆ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ, ಅಥವಾ ಇಲ್ಲಿ ತೋರಿಸ್ತಿರೋ ಡಿಸ್ಟಿಕ್ಸ್ ಆದ್ರೆ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ನಾನು ಈಗ ಈ ಡಿಸ್ಟಿಕ್ ಬರುತ್ತೆ, ಅದಕ್ಕೆ ಈ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ನಂತರ ಇಲ್ಲಿ ನೋಡ್ತಿರ್ಬೋದು, ನೇರ ನಗದು ವರ್ಗಾವಣೆಯ ಸ್ಥಿತಿ ಡಿ ಬಿ ಟಿ ಅಂತ ಬರುತ್ತೆ. ಈ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಏನಾಗುತ್ತೆ ಅಂದ್ರೆ, ನಿಮ್ಮ ರೇಷನ್ ಕಾರ್ಡ್ಗೆ ಯಾವ ಮಂತು ಅಮೌಂಟ್ ಬಂದಿದೆ, ಯಾವ ಎಷ್ಟು ಬಂದಿದೆ ಅಂತ ಚೆಕ್ ಮಾಡ್ಕೋಬಹುದು. ಇಲ್ಲಿ ಇಯರ್ ಸೆಲೆಕ್ಟ್ ಆಟೋಮೆಟಿಕ್ ಸೆಲೆಕ್ಟ್ ಆಗಿರುತ್ತೆ. In case of two thousand ನೋಡ್ಕೊಳ್ಳಿ, ಮಂತ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಜನವರಿ ಬೇಕು, ಜನವರಿ ಬಂದಿದೆ ಅಂತ ಚೆಕ್ ಮಾಡ್ಬೇಕಾ, ಫೆಬ್ರವರಿ ಬಂದಿದೆ ಅಂತ ಚೆಕ್ ಮಾಡ್ಬೇಕಾ? ನಾನು ಲಾಸ್ಟ್ ಮಂತ್ ಚೆಕ್ ಮಾಡ್ತಾ ಇದ್ದೀನಿ, ಜುಲೈ ಇನ್ನೂ ಬಂದಿಲ್ಲ, ಜೂನ್ ಮಾತ್ರ ಚೆಕ್ ಮಾಡ್ತಾ ಇದ್ದೀನಿ. ಜೂನ್ದಲ್ಲಿ ರೇಷನ್ ನಂಬರ್ ಕೇಳ್ತೈತೆ. ರೇಷನ್ ನಂಬರ್ನ ಎಂಟ್ರಿ ಮಾಡಿ. ಇಲ್ಲಿ ಕಾಣ್ತಿರುವಂಥ ಕ್ಯಾಪ್ಚಾನ ಎಂಟ್ರಿ ಮಾಡಿದ್ರೆ ಅಂದ್ರೆ, ಕ್ಯಾಪ್ಚಾ ಎಂಟ್ರಿ ಮಾಡಿ ಗೋ ಅಂತ ಕೊಟ್ರೆ, ಸೊ ಇಲ್ಲಿ ನೋಡ್ತಿರ್ಬೋದು, ನೇಮ್ ಬರ್ತೈತೆ, ಯಾರ ಅಕೌಂಟಿಗೆ ಬಂದಿದೆ ಅಂತ, ಅವರ ಮೆಂಬರ್ I D ಬರ್ತೈತೆ, number number of member count ಬರುತ್ತೆ, ಮತ್ತೆ ಇಲ್ಲಿ ಎಲಿಜಿಬಲ್ ಕ್ವಾಂಟಿಟಿ ಎಷ್ಟಿದೆ ಅಂತ. ಅಂದ್ರೆ ಅಕ್ಕಿ ಒಂಬತ್ತು ಕೆ ಜಿ, ರಾಗಿ ಆರು ಕೆ ಜಿ ಬರುತ್ತೆ, ಅದಕ್ಕೆ ಟೋಟಲ್ ಹದಿನೈದು ಕೆ ಜಿ ಅಂತ ಕೊಟ್ಟಿದ್ದಾರೆ. ಅಮೌಂಟ್ ಎಷ್ಟು ಕ್ರೆಡಿಟ್ ಆಗಿದೆ ಅಂತ ಇಲ್ಲಿ ತೋರಿಸ್ತಿದೆ. ಸೊ ಈ ರೀತಿ ನಿಮ್ಮ ಅನ್ನಭಾಗ್ಯ ಯೋಜನೆಯ ಅಮೌಂಟ್ ಕ್ರೆಡಿಟ್ ಆಗಿದೆ ಅಂತ ತಿಳ್ಕೊಳ್ಬೋದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.